ಹಾ ಅವ್ವ, ಇದೇನು ಮನೆಯೋ ಅರಮನೆಯೋ? ಅಯ್ಯೋ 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 ಅಯ್ಯಪ್ಪ, ಇಂಥ ಮನೆಯ? ಅಲ್ಲ, ಇವ ಅಯ್ಯಂಗೆ ಎಮ್ ಡಿ ಸರ್ಗೆ ಬಂದಿರೋ ರೋಗ ಏನೋ ಏನು ಅಂತ ಇಷ್ಟೊಂದು ಹೊತ್ಕು ಭಾಳ ಮುಡಿಕೊಂಡು. ಆ ಕಮ್ಲಿಗೆ ಯಾಕಪ್ಪ ಹಿಂಗೆ ಹಿಂದಕ್ಕೆ ಬಿದ್ದಿದ್ದ ನೀವು ಬಾಯ್ ಮುನ್ನಾಕ? ಅವ್ವ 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 ಅವ್ವ. ಯಾರು? ಓ ಸಾ, ಚೆನ್ನಾಗಿದ್ದೀರಾ? ಓ ಕಳಮ್ಮ, ನೀವಾ? ಆ, ಬನ್ನಿ ಕಳಮ್ಮ, ಬನ್ನಿ ಕುತ್ಕೊಳ್ಳಿ. ಅಯ್ಯೋ ಸಾ, ಚೆನ್ನಾಗಿದ್ದೀರಾ? ಹಾ ಕಳಮ್ಮ, ಚೆನ್ನಾಗಿದ್ದೀವಿ, ಬನ್ನಿ ಕುತ್ಕೊಳ್ಳಿ. ಇರ್ಲಿ ಸಾ, ಇರ್ಲಿ ಇರ್ಲಿ. ಅಲ್ಲ ಕನ್ಸ, ನಿಮ್ಮ ಮುಂದ್ಗಡೆ ನಾ ಕುತ್ಕೊಳ್ಳೋದ, ನಿಮ್ಮ ಮುಂದ್ಗಡೆ ನಾ ಕುತ್ಕೊಳ್ಳೋದ ಸಾ, ಸಣ್ಣ ಜನಗಳು.
ಅಯ್ಯೋ, ಎದಳಿ ನೀವು, ಚೇರ್ ತರಿಸ್ತೀನಿ ಎದಳಿ.
ಬೇಡ ಸಾ, ಇಲ್ಲಾದ್ರೆ ಸುಮ್ಕಿರಿ ಸಾ.
ಏನು ಕಾಳಮ್ಮ, ಏನು ಸಮಾಚಾರ? ಏನು ನಿಮ್ಮ ಮಳಿಮಯ್ಯ ಸಿಕ್ಕುದ್ರಾ? ಬೇಲ್ ಕೊಡೋಕೆ ಒಪ್ಕೊಂಡ್ರಾ?
ಅಯ್ಯೋ ಮುಂಡೆ ಮಗ ಹೊಂಟೋದ ಕನ್ಸ, ಹೊಂಟೋದ. ಅಲ್ಲ ಕನ್ಸ, ವಿಷಯ ಗೊತ್ತಿಲ್ವಾ?
ಏನು ಕಾಳಮ್ಮ, ಏನು ವಿಷಯ?
ಅಯ್ಯೋ ಅದೇ ಕನ್ಸ, ಅದೇ ಇದು ಆ, ನಮ್ಮ ಕಮ್ಲಿ ಹಾಸ್ಪಿಟಲ್ ಅಡ್ಮಿಟ್ ಆಗವಳೆ.
ಹಾಂ, ಹಾಸ್ಪಿಟ್ಲ್ಗೆ ಅಡ್ಮಿಂಟಾ? ಓ ಮೈ ಗಾಡ್, ಏನು ಹೇಳ್ತಾ ಇದ್ದೀರಾ ನೀವು?
ಅಯ್ಯೋ ಹ್ಞೂ ಕನ್ಸ, ಹ್ಞೂ ದೇವ್ರ ಅಣಗೂ ಕನ್ಸ. ಅಯ್ಯೋ ಸಾ.
ಏನು ಹೇಳ್ತಾ ಇದ್ದೀರಾ? ಏನಾಯಿತು ಕಮಲಿ ಅವ್ರಿಗೆ?
ಅಯ್ಯೋ ಸಾ, ಅಯ್ಯೋ ಎಡವಟ್ ಮಾಡ್ಕೊಬಿಟ್ಟವಳೆ ಸಾ, ಎಡವಟ.
ಏನಾಯಿತು? ಏನು ಎಡವಟ್ಟು? ಏನು ಎಡವಟ್ಟು ಮಾಡ್ಕೊಂಡಿದ್ದಾರೆ? ಅದೇನು ಹೇಳ್ತಾ ಇದ್ದೀರಾ ಕಾಳಮ್ಮ, ಸರಿಯಾಗಿ ಹೇಳಿ.
ಅಯ್ಯೋ ಸಾ, ಏನು ಹೇಳೋದು ಸಾ, ಏನು ಹೇಳೋದು, ಭಾಳ ಎಡವಟ್ ಆಗೋಗದೆ ಸಾ.
ಏನಂತ ಹೇಳಿದ್ರೆ ಅಲ್ವಾ ಅರ್ಥ ಆಗೋದು? ಏನು ಎಡವಟ್ಟು ಎಡವಟ್ಟು ಅಂದರೆ ಏನಾಗಿದೆ ಕಾಳಮ್ಮ? ದಯವಿಟ್ಟು ಏನು ನಡೆದಿದೆ ಅಂದ್ಬಿಟ್ಟು ವಿಷಯ ನಮ್ಗೆ ಹೇಳಿ.
ಅಯ್ಯೋ ಸಾ, ಈಗ ಒಂದು ಮೂರ್ನಾಲ್ಕು ದಿವಸದಲ್ಲಿ ಅಯ್ಯೋ ನೋಡಂಗೆ ನೋಡ್ಕೊ ಬರದ ಹೋಗಿ ಅಪ್ಪರ ದಿವಸ ಆಯ್ತಲ್ಲ ಅಂದ್ಬಿಟ್ಟು ಜೈಲ್ಗೆ ಹೋಯ್ತೆ ಅದ್ನ ಸಾ. ನನ್ನ ಮಗಳಿದ್ದವಳು ಭಾಳ ಒಳ್ಳೆಯವಳು ಸರ್, ನನ್ನ ಮಗಳು ನನ್ನ ಮಗಳು ಭಾಳ ಒಳ್ಳೆಯವಳು. ಅಯ್ಯೋ ಅವ್ವ, ಬರೀ ಕೈಲಿ ಹೋಯ್ತಿಯಲ್ಲ, ಒಂಚೂರ ಬಾಣೆ ಹೆಸ್ರು ಮಾಡ್ಕೊಟ್ಟಂತ ತಗೊಂಡೋಗವ ಅಂದ್ಲ. ಇವು ಒಂಬೈನೂರು ರೂಪಾಯಿ ಕೆ ಜಿ ಸಾ, ನಾಟಿ ಮರಿ ಓಸಿ ಚೆನ್ನಾಗಿತ್ತಿತ್ತಿಲ್ಲ. ಅಯ್ಯೋ ಹೋಗಿ ಎರಡು ಕೆ ಜಿ ಕತ್ರ ಸುಸ್ಕ ಬಂದು ಕೊಟ್ಟೆ. ಎಲ್ಲನೂ ಮಸಾಲೆ ಗಿಸಾಲೆ ಅಚ್ಚುಕಟ್ಟಾಗಿ ಮಟನ್ ಸಾರು ಮಾಡಿದ್ಲು, ಹಿಟ್ಟು ಮಾಡಿದ್ಲು, ಅನ್ನ ಮಾಡಿದ್ಲು. ತಗೊಂಡೋಗಿ ಕೊಡವ ಅಂದ್ಬಿಟ್ಟು ಟಿಫನ್ ಗಿರಿಗೆ ಬಿಟ್ಟು ಕೊಟ್ಲ. ಏಟ್ ಕೆ ಜಿ, ಎರಡು ಕೆ ಜಿ, ಎರಡುವರೆ ಕೆ ಜಿ ಬಾಡಿ ತಗೊಂಸ. ಇವು ಆಳ್ಗರಿ ಮುಂಡೆ ಅವಕ್ಕೆ ಬುದ್ಧಿ ಬೇಡವಾ ಸ? ಬುದ್ಧಿ ಬೇಡವಾ ಹೇಳಿ? ಕಾಳಿಗೂ ಕಾ ಚಿನ್ನುಗುವೆ ಕಮ್ಲಿಗುವೆ ಹೇಳಿ ನೀವೇ. ಏನು ತಗೊಂಡೋಗಿ ಕೊಟ್ಟೆ, ಎರಡುವರೆ ಕೆ ಜಿ ಬಾಡ ಇಬ್ರು ಸೇರ್ಕೊಂಡು ಚಂದಾಗಿ ಒಂದು ಹೊತ್ತಿಗೆ ತಿನ್ಕೊಬಿಟ್ರು ಸ. ಆಗ ಬೇದಿಯಾಗಿ ಅಡ್ಮಿಟ್ ಮಾಡೋರೆ ಕನ್ಸ, ನಿಮ್ಗೆ ಗೊತ್ತಿಲ್ವಾ ಸ?
ಹೌದಾ? ನೋಡಿ, ನನ್ನ ಫೋನ್ ವರ್ಕ್ ಆಗ್ತಿರ್ಲಿಲ್ಲ, ನಾನು ಬೇರೆ ಕಡೆ ಇದ್ದೆ. ಇವಾಗ ತಾನೇ ಸ್ವಿಚ್ ಆನ್ ಮಾಡಿದೆ. ಮತ್ತು ಇವಾಗ ನಾಳೆ ಹೋಗಿ ನೋಡ್ಕೊಬರೋಣ ಅವ್ರನ್ನ ಜೈಲಿಗೆ, ತುಂಬ ದಿನ ಆಯ್ತಲ್ಲ ಹೋಗಿ ಅಂತ ಅನ್ಕೊಳ್ತಾ ಇದ್ದೆ. ಕಂಪ್ಲೇವ್ರಿಗೆ ಆ ಥರ ಎಲ್ಲ ಪ್ರಾಬ್ಲಮ್ ಆಗಿದೆಯಾ? ಓ ಮೈ ಗಾಡ್, ಮಾ ಪೊಲೀಸ್ನವ್ರು ಏನಾದರೂ ತಿಳಿಸ್ಲೇ ಇಲ್ವಲ್ಲ ನನಗೆ. ನನಗಂತೂ ತುಂಬ ಬೇಜಾರಾಗ್ತಾಯಿದೆ, ತುಂಬ ಭಯ ಆಗ್ತಾಯಿದೆ. ಕಂಪ್ಲೇವ್ರಿಗೆ ಏನಾದರೂ ಆಗ್ಬಿಟ್ರೆ ನನಗೆ ಯಾರು ಗತಿ?
ಥೂ, ಬಾಯ್ ಮುನ್ನಾಕ ಏನು ಸೀಮ್ಗಿಲ್ ಚೆರುವೆ ಅಲ್ವಾ? ಅಲ್ಲ, ಇಷ್ಟು ದೊಡ್ಡ ಅರಮನೆಗೆ ರಾಣಿ ಮಾಡಕ್ ನೋಡ್ತಾನೆ ನೋಡಿ ಎಷ್ಟು ಮಟ್ಕವನಿ ಅಂತ. ಈ ತೊಡಗಲ್ ನಿಮ್ಗೇನು ಕನ್ನಡಕ ಎಲ್ಲ ಕಣ್ಣು ಕಾಣಕ್ಕಿಲ್ವೇನ ಕಣಾಕಿ.
ಕಳಮ ಕಳಮ,
ಹಾ ಸಾ,
ಏನು ಯತ್ನೆ ಮಾಡ್ತಾ ಇದ್ದೀರಾ ಕಳಮ? ಕಂಪ್ಲೇವ್ರಿಗೆ ಏನೂ ಆಗಿಲ್ಲ ತಾನೇ?
ಅಯ್ಯೋ ಏನೂ ಆಗಿಲ್ಲ ಕಣಪ್ಪ, ಏನೂ ಆಗಿಲ್ಲ. ಈಗ ನಾನು ಒತ್ತಾರೆ ಈ ಚಲಿ ಬೆಳಗೋ ಗಿಳ ಬೆಳಗ್ಬಿಟ್ಟು ಟೀಚರ್ ಬಂದು ನಿಂತೀವಿ, ಅಟಕ್ ಪೊಲೀಸ್ನವ್ರು ಬಂದರು, ನನಗೆ ಸಾಕಾದಂಗೆ ಆಯ್ತು ಕನ್ಸ. ಅಯ್ಯೋ ದೇವ್ರೆ, ಇದ್ಯಾಕವ್ವ ನನ್ನ ಮನೆ ಮುಂದ್ಗಡೆ ಪೊಲೀಸ್ನವ್ರು ಬರ್ತಾ ಇದ್ದಾರು? ನೀವೇನಾರು ಅನ್ಕೊಳ್ಳಿ ಸರ್, ನಮ್ಮ ಊರೊಳಗೆ ನಮ್ಮ ಊರಲ್ಲಿ ನಾನು ಮಾನವಾಗಿ ಮಾನಿಷ್ಟೇ ಹೆಂಗೆ ಬದುಕ್ತಾ ಇರೋಳು ನಾನು. ಹಿಂಗೆ ಬಂದು ಪೊಲೀಸ್ ಯಾರು ನಿಂತ್ಕೋತಾರೆ ಮನೆ ತಾವು? ಅವ್ನು ದೂರದಲ್ಲಿ ನಿಲ್ಸ್ಬಿಟ್ಟು ಬಂದಿದ್ದ ಪೊಲೀಸ್ನವರು. ಆದ್ರೂ ಅಯ್ಯೋ ಯಾಕೆ ಖಾಲಿ ಮನೆ ತಗ ಪೊಲೀಸ್ ಬಂದ್ರು ಅಂದ್ರೆ ನಮಗೆ ಅವಮಾನ ಅಲ್ವಾ ಸರ್?
ನೀವೇನಾರು ಅನ್ಕೊಳ್ಳಿ, ನಾನೇನ ನನ್ನ ಮಗಳೇ ರೀ, ಹಂಗೆ ಬದುಕಿವಿ ಕನ್ಸ, ನೀವು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ. ಆಗ ನಾ ನನಗೆ ಬೇಜಾರಾಗೋಯ್ತು. ಎಲ್ಲ ಕನ್ಸ ಯಾಕೆ ಸಹ ಹಿಂಗೆ ಬಂದ್ರಿ ಅಂದಿದ್ದಕ್ಕೆ ಆಗ ಕಮಲಮ್ಮವರು ನೀವು ತಂದಿರೋ ಮಟನ್ ಸತ್ ತಿನ್ಬಿಟ್ಟು ಬೇದತ್ಕೊಂಡದೆ ಎಂಬತ್ಮೂರು ಸತಿ ಕಣೆ ಎಂಬತ್ತೈದು ಸತಿನೇ ಹೇಳಿದ್ರು. ಅಷ್ಟು ಸತಿ ಬೇದತ್ಕೊಂಡದೆ ಏನೇನು ಹಾಕಿದ್ರಿ ಮಸಾಲೆ ಏನು ಎಂತು ಅಂತ ಎಲ್ಲನೂ ಡೀಟೇಲ್ ತಕೊಂಡು ಕರ್ಕೊಂಡೇ ಹೋದ್ರು ಕನ್ಸ. ಸುಮ್ಕಿರಿ ಹೊಸಿ ಬೇಜಾರಾಕಿಲ್ಲ. ಈ ಕಮ್ಲಿಗೂ ಕಮ್ಲಿ ಮಗಳಿಗೂ ಬುದ್ಧಿ ಬೇಡವ ಸ, ಅಷ್ಟ್ರ ಮಟ್ಕು ಬರ್ಗೆಟ್ ಹೋದಾರ ಸ ಹೇಳ್ತಿರಲ್ಲ ನೀವು. ನಾನೇ ತಗೊಂಡು ಕೊಟ್ಟೆ ಮಡಿಕೊಂಡು ತಳಾರ್ಕೆ ಎರಡು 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 ಚೂರು ಹಾಕೊಂಡು ಉಣ್ಬೇಕು. ಒಟ್ಟಿಗೆ ಎರಡುವರೆ ಕೆ ಜಿ ಬಾಡ ಇಬ್ರು ಸೇರ್ಕೊಂಡು ತಿಂದವ್ರಲ್ಲ, ಬೇದಾಕಿಲ್ವ ಎಲ್ಲ ಚಿರ್ಬಿ ಬಾಡು ಇನ್ನೇನಾದ ಸ. ಅದಕ್ಕೆ ಹಂಗೆ ಅನ್ಕೊಂಡು ಪೊಲೀಸ್ನ ಹುಡುಕ ಬಂದಿದ್ರಲ್ಲ ಅನ್ಕೊಂಡು ನಾನು ಹೋಗಿದೆ ಸ. ಏನು ಎಲ್ಲವ ತೊಂಬತ್ತೈದು ಸತಿ ಬೇದಿ ಅವನಿಗೂ ಮಗಳಿಗೂ ಸುಸ್ತಾಗಿ ಗ್ಲುಕೋಸ್ ಹಾಕ್ತಾ ಕುಂತವ್ರೆ. ಜಾಗಿಲ್ಲ ಅಂದ್ಬಿಟ್ಟು ಒಂದೇ ಬೆಡ್ಡಲ್ಲಿ ಮನ್ಸಿ ಗ್ಲುಕೋಸ್ ಹಾಕ್ತಾ ಕುಂತಾರೆ ಕನ್ಸ. ಅದಕ್ಕೆ ಕಮ್ಲಿ ಬಿಟ್ಟು ಬರೋಗೆ ಅಂದ್ಬಿಟ್ಟು ಅಡ್ರೆಸ್ ಕೊಟ್ಲು ಕನ್ಸ. ಅದಕ್ಕೆ ಬಂದೆ. ಅಯ್ಯೋ ಪಾಪ, ನಿಮ್ಮ ನೋಡಿದ್ರೆ ಭಾಳ ನನಗೆ ಹೊಟ್ಟೆ ಉರಿತದೆ ಸ. ಅಲ್ಲ ಕನ್ಸ, ನಿಮ್ಗೆ ಈ ಬದುಕು ಬಾಳ್ ಮಾಡಿಕೊಂಡು ಅವಳಿನ ಗುಟ್ಟಾಗಿ ಬಿದ್ದಿದ್ದೀರಿ ಸರಿ ಇಲ್ಲ ಕನ್ಸ. ಹಿಂಗಂತಳಂತ ಬೇಜಾರು ಮಾಡ್ಕೊಬೇಡಿ, ನೀವು ಹೇಳಿಲ್ಲ ಅಂದ್ರೆ ಹೇಳ್ತೀನಿ ನಾನು ಅಷ್ಟೇ. ಸರಿ ಇಲ್ಲ ಕನ್ಸ, ನೀವು ಹ್ಞೂ ಅನ್ನಿ, ನಿಮ್ಗೆ ಎಂಥ ಹುಡುಗಿ ನೋಡಿ ಮದುವೆ ಮಾಡ್ತೀನಿ ಗೊತ್ತಾ ನಾನು. ಅದೇ ಯಾಕೆ ಸಾ ಅವ್ರೇನು ಗುಟ್ಟು ಬಿದ್ದಿದ್ದೀರಿ, ಅವಳು ಏನು ಚೆನ್ನಾಗಿದ್ದಾಳೆ ಸಾ, ಏನು ಚೆನ್ನಾಗಿದ್ದಾಳೆ ಹೇಳಿ.
ಹಾಂ, ಏನು ಹೇಳ್ತಾ ಇದ್ದೀರಾ? ನೋಡಿ, ನಾನು ಕಂಬ್ಲಿ ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ಅದೊಂದು ಬೇಲೊಂದು ಸಿಕ್ಬಿಟ್ಟಿದ್ರೆ, ನಿಮ್ಮ ಅಳಿಮಯ್ಯ ಒಂದು ವಾಪಸ್ ಕೇಸ್ ತಗೊಂಡ್ಬಿಟ್ಟಿದ್ರೆ ಇಷ್ಟೊತ್ತು ಮದುವೆ ಎಲ್ಲ ಆಗೋಗಿರೋದು. ಯಾಕೆ ಹಿಂಗೆ ಘಟ ಮಾಡ್ತಾ ಇದ್ದಾರೆ? ನೋಡಿ, ನಿಮ್ಮ ಅಳಿಮಯ್ಯನ ಜೊತೆ ಮಾತಾಡಿ, ಬೇಕಾದ್ರೆ ಇನ್ನೂ ಒಂದು ಐವತ್ತು ಲಕ್ಷ ಸೇರಿಸೇ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು?
ಅಯ್ಯೋ ಮೂದೇವಿ ಬಾಯಲ್ಲಿ ಮುನ್ನಾಕ ಸಾ ಹೇಳ್ದೆ ಕನ್ಸ, ನಾನು ಹೇಳ್ದೆ ಬೇಡ ತಕಬಿಡಪ್ಪ ತಕಬಿಡು. ಆ ಒಯ್ಯಿನ ಮಕ ನೋಡು, ಎಂ ಡಿ ಸರ್ ಮಕ್ವ ಒಳ್ಳೆ ಮನ್ಸ, ಒಯ್ಯಿನ ಮಕ ನೋಡಿ, ಈ ಕತ್ತೆ ಮುಂಡರ್ ಮಕ ನೋಡ್ಬೇಡ ಅಂತ ಬಡ್ಕೊಂಡೆ. ಏನು ಮಾಡಿದಿ ಸಾ? ನಾನು ಕುಟ್ಟ ಜಗಳ ಮನೆ ಬಿಟ್ಟು ಹೋಗಾನೆ, ಬರಕಿಲ್ಲ ನೀನು, ಬರಕಿಲ್ಲ ಅಂದ್ಬಿಟ್ಟು ಹೋದ ಕನ್ಸ, ಬರಕಿಲ್ಲ ಅಂದ್ಬಿಟ್ಟು ಹೋದ. ಏನು ಮಾಡಿರಿ? ನನ್ನ ಮಗಳನ್ನ ಮೊದಲು ಒಂದು ಮದುವೆ ಆದ್ಲ ಆ ಮುರುವ ಸೋಂಬೇರಿ ನನ್ನ ಮಗ ಮಣ್ಣು ನೋಡ್ಕೊಳ್ಳಿಲ್ವ ಬಿಟ್ಬಿಟ್ಟೆ ಆಯ್ತಾ. ಆಮೇಲೆ ಈಗ ನೋಡಿದ್ರೆ ಇವನು ಇಕ್ಕಿ ಅವನು ಅವನು ಬಿಟ್ಬಿಟ್ಟು ಹಿಂಗೆ ಆಡ್ತಾ ಕುಂತಾನೆ ಕನ್ಸ. ಏ ನನ್ನ ಮಗಳಿಗೆ ನೆಮ್ಮದಿಲ್ಲ ಕಂತ ಬಿಡಿ ಸ, ಏನೇ ಆದ್ರೂ ನನ್ನ ಮಗಳಿಗೆ ನೆಮ್ಮದಿಲ್ಲ ಕನ್ಸ, ಭಾಳ ತೊಂದರೆ.
ಹೌದಾ, ನಿಮ್ಮ ಮಗಳು ಎರಡನೇ ಮದುವೆ ಆಗಿರೋದಾ? ಅವರು ವಿಕ್ಕಿ ಎರಡನೇ ಅಳಿಮೈನಾ?
ಅಯ್ಯೋ ಹ್ಞೂ ಸ ಹ್ಞೂ, ಎರಡು ಎಳಿ ಮಯ್ಯ ಮುಂಡೆ ಮಗ, ನನ್ನ ಮಗಳು ಒಪ್ಪಿತ್ತಿಲ್ಲ ಕನ್ಸ. ಹಿರಿ ಎಳಿ ಮಯ್ಯ ಕೈ ಕೊಟ್ಟ ಮೇಲೆ ಅಯ್ಯೋ ಯಾವ ಮದುವೆನೂ ಬೇಡ ಏನು ಬೇಡ ಜನ್ಮದಲ್ಲಿ ಕಣವ ಅನ್ಕೊಂಡಿದ್ಲ. ತೊಡಗಾಲ ದೇಲ್ ಕೂತಿದ್ನ ಸ, ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ, ನಂದು ಅಷ್ಟು ಆಫೀಸವೆ ಇಷ್ಟು ಆಫೀಸ್ ಐತೆ, ಏನೇನೋ ಇಲ್ದ ಸುಳ್ಳು ಹೇಳ್ದ, ಅಷ್ಟು ಎಕರೆ ಇಷ್ಟು ಎಕರೆ ಸುಳ್ಳು ಹೇಳ್ಬಿಟ್ಟು ನನ್ನ ಮಗಳು ಮಾಡ್ಕೊಬಿಟ್ಟು ಮದುವೆ ಅನ್ಬೋಸ್ಬಾರ್ದು ಅನ್ಬೋಸ್ಲು ನನ್ನ ಮಗಳು. ಅದಕ್ಕೆ ಅಯ್ಯೋ ನಾನು ಹೇಳ್ತಾವನಿ ಎಲ್ಲಾರು ಮದುವೆ ಆಗವತ್ತಂಗೆ ಒಂದು ಗಂಡು ನೋಡ್ತೀನಿ ಅಂತ, ಅವಳು ಒಪ್ತೇನೆ ಇಲ್ಲ ಕನ್ಸ, ಬೇಡ ಎಲ್ಲಾರು ನೋಡಿ ಮಾಡಮ್ಮ ಅಂತ ನಾನು ಭಾಳ ಪ್ರಯತ್ನ ಪಡ್ತೇನೆ ಸ. ಏನು ಮಾಡಿರಿ ಅದು ಒಪ್ಪಕ್ಕೆ ನಮ್ಮ ಹೆಣ್ಣು ಒಳ್ಳೇದು, ಹಂಗೆಲ್ಲ ಒಪ್ಪಕ್ಕಿಲ್ಲ ಕನ್ಸ. ಏನು ಮಾಡಿರಿ ಸ ನನ್ನ ಮಗಳನ್ನ? ನಾನು ಇರೋ ಗಂಟೆ ಹೆಂಗೋ ನೋಡ್ಕೊತೀನಿ, ನನ್ನ ಸತ್ತಂತ ಕಾಲಕ್ಕೆ ಏನು ಮಾಡ್ಕೊಂಡವಳು ಅಂತ ಅದೇ ಒಂದು ಯತ್ನೆ ಕನ್ಸ, ಭಾಳ ಯತ್ನೆ. ನಿಮ್ಮಂಗೆ ಯಾರು ಒಬ್ರು ಯಾರು ಒಬ್ರು ಸಿಕ್ಕುರೆ ತಗೆ ಮದುವೆ ಮಾಡ್ಬಿಡ್ತೀನಿ ಕನ್ಸ.
ಸರಿ ಸರಿ, ನೋಡಿ ಮೊದಲು ಕಮಲಮ್ಮವ್ರು ನೋಡಬೇಕು. ಕಳಮೂರೆ ಹೊರಡೋಣ.
ಅಯ್ಯೋ ಹೋಗದ ಇರಿಸ ಇರಿಸ ಹೋಗಕ್ಕಾಯ್ತ ಸುಸ್ತು ಕನ್ಸ. ಅಯ್ಯೋ ಒಂಚೂರು ಸಾಕೆ ತಡೀರಿ, ಒಂಚೂರು ಸುಧಾರಿಸ್ಕೊತೀನಿ ಸ, ಒಂದು ನಾಲ್ಕು ಮಾತಾವೇ ಮಾತಾಡ್ಬಿಡ್ತೀನಿ ಸುಮ್ಕಿರಿ ಸ. ಯಾಕೆ ಸ?
ಅಯ್ಯೋ, ನೀವು ಹೇಳುತ್ತಾವೆಂದ್ರೆ ನನಗೆ ಜೀವನ ನಿಲ್ತಾ ಇಲ್ಲ. ನಾನು ನಿಜಕ್ಕೂ ಕಮಲಮ್ಮರ ಇವಾಗ ಇಮಿಡಿಯೇಟಾಗಿ ನೋಡಲೇಬೇಕು.
ಹ್ಞೂ ಬಾಳಿ ಮುನ್ನಾಕ ಇವ್ನು ತಿಥಿ ಮಾಡ ಅಲ್ಲ, ಏನು ಸೀಮ್ಗಿಲ್ ಚೆಲುವೆ ಅಲ್ವಾ ಕಮಲಮ್ಮ, ಕಮಲಮ್ಮನ ನೋಡ್ಬೇಕಂತೆ ಹೋಗಿ ಬಿರೋರೆ ಒಂದು ತೊಡಗಲ್ ಬಾಯಲ್ಲಿ ಮುನ್ನ ಹಾಕ. ಹೋಗದ ಸ, ಹೋಗದ ಇರಿ ಸ, ಹೋಗದ. ಅಲ್ಲ ಕನ್ಸ, ನಾನು ಹಿಂಗೆ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ಕಂಬ್ಳಿ ಸರಿ ಇಲ್ಲ ಕನ್ಸ, ಭಾಳ ತಟ್ಕೊಳ್ಳೋಳು. ಅಯ್ಯೋ ಒಸಿ ಒಸಿ ಆಡಿದಾಳ ಸ, ನನಗೆ ಗೊತ್ತು ಅವಳು ಯಾವ್ಯಾವ ಆಟ ಆಡೋಳೆ ಅಂದ್ಬಿಟ್ಟು. ಹೇಳಿದ್ರೆ ನೀವೇನು ಅನ್ಕೊಂಡಿರೋ.
ನೋಡಿ ಕಮಲಮ್ಮ, ನನಗೆ ಅವೆಲ್ಲ ಬೇಡ. ಹಿಂದೆ ನಡೆದಿರೋದೆಲ್ಲ ನನಗೆ ಇಂಪಾರ್ಟೆಂಟ್ ಅಲ್ಲ. ಇವಾಗ ಏನು ಮುಂದೆ ಏನು ನಡೆಯುತ್ತೆ ಅದೇ ಇಂಪಾರ್ಟೆಂಟ್ ನನಗೆ.
ಹಂಗಲ್ಲ, ಚಿನ್ನ ಮದುವೆ ಆಗಿರೋ ವಿಷಯ ಗೊತ್ತಾ ಸ?
ಹಾಂ ಗೊತ್ತಲ್ಲ, ಅದಕ್ಕೆ ಅವಳಿಗೂ ಡೈವರ್ಸ್ ಕೊಟ್ಬಿಟ್ಟು ನಾನು ಬೇರೆ ಕಡೆ ಮದುವೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇ ಆದರೂ ಕಮಲಿ ನನ್ನ ಹೆಂಡತಿ ಆದಮೇಲೆ ಅವಳು ನನ್ನ ಮಗಳಲ್ವಾ?
ನಿನ್ನ ಮಾನಕ್ ಬೆಂಕಿ ಕಂಬ ಗತ್ಗಟ್ ನನ್ನ ಮಗ ಕಂತ ಹಾಕು. ಈ ನನ್ನ ಮಗನಿಗೆ ಕೇಳಿ ಬಂದಿರೋದು ನಿನ್ಗೆ. ಅದಕ್ಕೆ ನನ್ನ ಮಗಳಿಗೂ ಎಲ್ಲರೂ ನೋಡಿ ಸರ್ ನಿಮ್ಮಂತವ್ರನ್ನೇ ಮಗಳು ಗೊತ್ತಾಗಿ ಮದುವೆ ಮಾಡ್ಬೇಕು ಅನ್ಕೊಂಡಿನಿ ಕನ್ಸ. ಅವ್ನು ವಿಕ್ಕಿ ಬಿಟ್ಟು ಹೋಗಿ ಇಷ್ಟು ದಿವಸ ಆಯ್ತು, ಇನ್ನು ತಿರ್ಗಿ ನೋಡಕ್ಕಿಲ್ಲ. ಅದಕ್ಕೆ ಕನ್ಸ ಈಗ ನೋಡಿ ಕಮ್ಲಿಗೆ ಮದುವೆ ಆಗಿ ಮೊಮ್ಮಗಳು ಕಂಡಿದ್ರು ಈಗ ಮದುವೆ ಐತಿಲ್ಲ ನೀವು. ಹಂಗೆ ನನ್ನ ಮಗಳಿಗೆ ಏನು ಏನು ವಯಸ್ಸಾಗಿದೆ ಸರ್? ಅದಕ್ಕೆ ಎಲ್ಲರೂ ನಿಮ್ಮಂತರ್ನೇ ನೋಡಿ.
ಸರಿ ಕಳಮ್ಮ, ಆಯಿತು, ನಾನು ಎಲ್ಲಾದರೂ ನೋಡ್ತೀನಿ. ಇವಾಗ ನಡೀರಿ ನೀವು, ಇವಾಗ ಬೇಗ ಹೋಗೋಣ, ಕಮಲಮ್ಮನ ನೋಡಬೇಕು. ಯಾಕೋ ತುಂಬ ಟೆನ್ಷನ್ ಆಗ್ತಾಯಿದೆ ನನಗೆ. ಕಮಲಮ್ಮನಿಗೆ ಏನಾದರೂ ಆಗ್ಬಿಟ್ರೆ ನಾನು ಬದುಕಿರಲ್ಲ.
ಆ ಸರಿ ಕನ್ಸ ನಡೀರಿ, ನಿಗ್ಗಿ ಗಿತ್ಕೊಬಿಟ್ಟಿರಿ ಪಾಪ.
ವಾಟ್?
ಅಲ್ಲ ಏನಂಗ ಆಸೆ ಮಾಡಿರಿ ಅಂತ ನಿಮ್ಮ ಬದುಕು ನಿಮ್ಮ ಬಾಳಿಗೆ ಅವಳು ಯಾವ ಇದು ಅಂತ ಯಾವ ಹೆಂಗ್ಸು ಅಂತ ಇಷ್ಟಪಡ್ತಿದ್ದೀರಿ ಸರ್?
ಅದೇನೋ ಗೊತ್ತಿಲ್ಲ ಕಳಮ್ಮ, ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ನಾನು ತುಂಬ ಅಂದರೆ ತುಂಬ ಇಷ್ಟಪಡ್ತಾ ಇದ್ದೀನಿ.
ನಡೀರಿ ಸರ್, ಆಯಿತು ಪಾಪ. ಏನಾರು ಹೆಚ್ಚು ಕಮ್ಮಿ ಆಗಿ ಸತ್ಕಿತ್ತೋದ್ರೆ ಮೇಲೆ ನಮ್ಮ ತಲೆ ಮ್ಯಾಕ್ ಬಂದದ್ದು. ನಡೀರಿ ನಡೀರಿ.
ಸರಿ ಕಳಮ್ಮ, ನಡೀರಿ ಹೋಗೋಣ.
ಅಯ್ಯೋ ಅಯ್ಯೋ ಅಯ್ಯೋ, ನಾನು ಅದೇ ಬುಡ್ಕಳಂಗೆ ಆಯ್ತಾ ಕುಂತದೆ. ಈ ತೊಡಗ ನನ್ನ ಮಗನಿಗೆ ಏನು ಕಮಲಮ್ಮ ಕಮಲಮ್ಮ ಅಂದನು. ಹೆಂಗಾರೆ ಮಾಡಿ ನಮ್ಮ ಮೀನಾಕ್ಷಿಯ ಕಟ್ಬಿಡೋದನ್ನ ನಾನು ನೋಡ್ತೇವ್ನಿ. ಏನು ಮಾಡಿರಿ? ಹಾಂ ಮುಂಡೆ ಮಗ ಕಮಲಮ್ಮ ಕಮಲಮ್ಮ ಅಂತ ಕುಂತಾನಲ್ಲ ನೋಡು. ಒಳದು ಒಳ್ಳೆ ಚಾನ್ಸ್ನೇ. ಅವಳು ಏನೇ ಆಲಿ ಅವಳು ಜೈಲಿಂದ ಈಚೆಗೆ ಬರ್ದಾಗ ನಾನು ನೋಡ್ಕೊತೀನಿ. ನನಗೆ ಗೊತ್ತು ಈ ಜಾಗಕ್ಕೆ ನನ್ನ ಮಗಳನ್ನೇ ಸೇರಿಸ್ಬೇಕು ಅಂತ ತೀರ್ಮಾನ ಮಾಡೀನಿ. ನೀವು ಸಪೋರ್ಟ್ ಮಾಡಿ ಹೇಳಿ ಎಲ್ಲರೂ ಕಂಬ್ಳಿ ಮೇಲೆ ಚಾಡಿ ಗಿಡಿಯ ಗೊತ್ತಲ್ಲ ನಿಮಗೆ ಅವಳು ಎಂತವಳು ಅಂತ ಒಂಚೂರು ಕಮೆಂಟ್ ಮಾಡಿ. ಎಂ ಡಿ ಸರ್ಗೆ ಹೇಳ್ರಪ್ಪ ಸರಿಯಾ? ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.